ಸರ್ ನಮಸ್ಕಾರ.
ನಮಸ್ಕಾರ.
ಈಗ ನಮ್ಮ ನಿಮ್ಮ ಅಭಿಪ್ರಾಯ ಹೇಳಿ, ಇದು ನಿಮ್ಮ A W channel. ಗಾಂಧಿ ಸರ್ಕಾರ ಚಂದನ, ಮೋದಿ ಸರ್ಕಾರ ಚಂದನ?
ನೋಡಿ, ನಮಗೆ ಹೆದರ್ಸ್ತಾ ಇದ್ದರು
ಓಕೆ
ಬಿ ಜೆ ಪಿಯಿಂದ ಹೆದರಿಕೆ ಅಂತ. ಈಗ ಹೆದರಿಕೆ ಏನಿಲ್ಲ. ಬಿ ಜೆ ಪಿನೇ ಒಳ್ಳೆ ಕೆಲಸ ಮಾಡ್ತಾ ಇದೆ, ಮಾಡ್ತಾ ಇಲ್ಲ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಕಾಂಗ್ರೆಸ್ ಇಲ್ಲಿ ಕರ್ನಾಟಕದಲ್ಲಿ ನಮ್ಮದು ಕಾಂಗ್ರೆಸ್ಸು, ಅವರು ಚೆನ್ನಾಗಿ ಕೆಲಸ ಮಾಡ್ತಾವ್ರೆ.
ಓಕೆ.
ಆಲ್ ಇದರಲ್ಲಿ ಮೋದಿಯವರು ಎಲ್ಲರಿಗೆ ಒಂದೇ ಇದ್ದಿದೆ ಕಾನೂನು, ನಮಗೂ ಒಂದೇ, ನಿಮಗೂ ಒಂದೇ, ಬಡವ್ರಿಗೂ ಒಂದೇ, ಚಿಕ್ಕವ್ರಿಗೂ ಒಂದೇ. ಅವರಿಂದ ತೊಂದರೆ ಏನಿಲ್ಲ.
ಬಡವ್ರಿಗೆ ಏನೇನು ಒಳ್ಳೇದು ಮಾಡಬೇಕಾಗಿತ್ತು ಸರ್?
ಮಾಡಿದಾರಲ್ಲ,
ಏನೇನು ಮಾಡೋರೆ ಸರ್ ಬಿ ಜೆ ಪಿಯಲ್ಲಿ?
ಬಿ ಜೆ ಪಿಯಿಂದ ಒಳ್ಳೇದು ಮಾಡಿದಾರಲ್ಲ, ಏನು ಎಷ್ಟೋ ಕೆಲಸ ಕೊಟ್ಟಿದ್ದಾರೆ.
ಓಕೆ.
ಬಿ ಜೆ ಪಿಯಿಂದಾನು ಕೆಟ್ಟದ್ದು ಅಂತ ಹೇಳಲ್ಲ, ಹೆದರ್ಸ್ತಾ ಇದ್ದಿದ್ದು. ಬಿ ಜೆ ಪಿ ಬಂದರೆ ಹಿಂಗೆ ಮಾಡ್ಬಿಡ್ತಾರೆ, ಹಂಗೆ ಏನೂ ಮಾಡಲ್ಲ, ಏನೂ ಮಾಡೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ಒಳ್ಳೆ ಕೆಲಸನ ಮಾಡ್ತಾವ್ರೆ. ಎಲ್ಲೋದು ಸುಮ್ಗೆ ಹೆಸರಿಗೆ ಹಿಂಗೆ ಹಂಗೆ ಅಂತ ಹೇಳ್ಕೊಳ್ಳೋದು. ಜನಗೆ ಒಂದು ಹೆದರಿಕೆ ಇತ್ತು ಸಾಬ್ರಿಗೆ, ಆ ಹೆದರಿಕೆ ಇಲ್ಲ ಈಗ.
ಹ್ಞೂ ಹ್ಞೂ
ಏನೂ ಇಲ್ವಲ್ಲ, ಗಲಾಟೆನೂ ಇಲ್ಲ, ಏನೂ ಇಲ್ಲ. ಕಾಂಗ್ರೆಸ್ ಬರೀ ನಿಮಗೂ ಒಂದು ಮಾತು ಹೇಳೋದು, ನಮಗೂ ಒಂದು ಮಾತು ಹೇಳೋದು.
ಹೌದಾ ಸರ್? ಕಾಂಗ್ರೆಸ್, ನಿಮ್ಮ ಓಟ್ ಕಾಂಗ್ರೆಸ್ಗೆ ಯಾರಿಗೆ ಸರ್? Nimma ಓಟ್ ಯಾರಿಗೆ ಸರ್?
ಇವಾಗ ನಾವು ಯಾರು ಇಲ್ಲಿ ರೋಲಿಂಗ್ ಯಾವ್ದು ನಡೀತದೋ ಅದು ಹಾಕ್ತೀವಿ. ಈಗ ಬರೋದು ಬಿ ಜೆ ಪಿನೇ, ಎಲ್ಲೂ ಬಿ ಜೆ ಪಿನೇ ಬರೋದು.
ಓಕೆ. ಹಾಂ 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 ಓಕೆ
ಕರ್ನಾಟಕದಲ್ಲಿ ಪೂರ್ತಿ ಇದರಲ್ಲಿ ತಿರ್ಗಾ ಮೋದಿನೇ. ನಾವು ಏನು ಖುಷಿಗೆ ಹೇಳ್ತಾ ಇಲ್ಲ, ಎಷ್ಟು ಮಾಡ್ರು ಅವರ ಬರೋದು.
ಓಕೆ.
ಈಗ ಇವ್ರದ್ದು ಒಂದು ದೌರ.
ನನಗೊಬ್ಬರು ಒಬ್ರು ಹೇಳಿದರು, ಸೌತ್ ಸೈಡಲ್ಲಿ ಬಂದ್ಬಿಟ್ಟು ತಮಿಳ್ನಾಡಾಗಲಿ ಕರ್ನಾಟಕ ಆಗಲಿ ಇದೆಲ್ಲ ಮೋಸ್ಟ್ ಕಾಂಗ್ರೆಸ್ಸನ್ನೇ, ಮಾ ನಾರ್ತಲ್ಲಿ ಮಾತ್ರನೇ ಬಿ ಜೆ ಪಿ ಅವ್ರದ್ದು ಅಂದ್ಬಿಟ್ಟು, ಅದು ನಿಜನಾ ಸರ್?
ಹ್ಞೂ ಹ್ಞೂ ಬರ್ತಾ ಬರ್ತಾ ಎಲ್ಲ ಕಡೆ ಬಿ ಜೆ ಪಿನೇ ಬರ್ತಿದೆ, ಎಲ್ಲ ಕಡೆ ಬಿ ಜೆ ಪಿ ಬರ್ತಿದೆ.
ಅದು ಚ ಅದು ಕೆಲಸ ಮಾಡಿ ಬಂದಿರೋದಾ ಇಲ್ಲ ಹಿಂದುತ್ವ?
ಕೆಲಸ ಕೆಲಸ ಮಾಡಿ ಕೆಲಸ ಮಾಡಿ ಮಾಡಿ ಜನಗಳಿಗೆ ಏನಾಗ್ತಿದೆ ಅಂದರೆ, ಅದು ಹೆದರಿಕೆ ಹೋಯ್ತು.
ಓಕೆ ಓಕೆ
ನಾನು ಹೇಳ್ದೆ ಅಲ್ಲ ನಿಮಗೆ, ಆ ಹೆದರಿಕೆ ಇಲ್ಲ. ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಓಟ್ ಹಾಕ್ತಾರೆ ಎಲ್ಲ ಜನ.
ಓಕೆ. ಹಾಂ ಹಾಂ
ಯಾರು ಕೆಲಸ ಮಾಡ್ತಾವ್ರೆ ಅವ್ರಿಗೆ ಓಟ್ ಹಾಕ್ತಾರೆ. ಅದು ಮಸೀದಿದು ದೇವಸ್ಥಾನದ್ದು ಅದೇನಿಲ್ಲ, ಅದಾಯಿತು ಆಯಿತು. ಸಾಬ್ರು ಏನು ಕೊಡ್ದು ಫೈ ಏನು ಬಂತು ಆಯಿತು. ಯಾರನ್ನಾರ ಏನಾರ ಗಲಾಟೆ ಆಯಿತಾ, ಯಾರನ್ನಾರ ಒಂದು ಸಾಬ್ರು ಹೇಳ್ತಾರಾ? ಏನೂ ಇಲ್ಲ. ಈಗ ಚೆನ್ನಾಗಿ ಒಂದು ದೇವಸ್ಥಾನ ಇದೆ, ರಾಮ ಮಂದಿರ ಇದೆ, ಅದು ಗುಡ್ಡು, ಅದರಿಂದ ನಮಗೆ ಏನು ತೊಂದರೆ ಇಲ್ಲ.
ಹ್ಞೂ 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 ಓಕೆ.
ಈಗ ಇರೋದು ಸುಮ್ಮನೆ ಏನು ಮಾಡ್ತಾರೆ ಅಲ್ಲಿ ಅದು ಇದು ಅಂತ. ಈಗ ಅಲ್ಲಿ ಒಂದು ನಡೀತಾ ಇದೆ. ನಿನ್ನೆ ಮಸೀ ಶುಕ್ರವಾರ ಅಲ್ಲಿ ಅವ್ರ ಪೂಜೆನೂ ನಡೀತು, ನಮಾಜಿನೂ ನಡೀತು.
ಅಲ್ಲಿ ಏನು ಗಲಾಟೆನೇ ಆಗಿಲ್ಲ. ಪೊಲೀಸ್ ಹಿಡ್ಕೊಂಡು ನಮಾಜಿನೂ ಆಯಿತು, ಪೂಜೆನೂ ಆಯಿತು.
ನಾನು ಒಂದು ಒಂದು ಒಪಿನಿಯನ್ ಒಂದು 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 ಹುಡುಗಿ ಮಾತಾಡಿರೋದು ಕೇಳಿದ್ದೆ.
ಯಾನ್ ಓಪಿ ಹಾಂ
ಅವರು ಬಂದ್ಬಿಟ್ಟು ಹೇಳಿರೋದು, ಮಂದಿರ ಅದೇ ರಾಮ ಮಂದಿರ ಓಪನ್ ಮಾಡೋರಲ್ಲ, ಡಿಗ್ರಿ ಸರ್ಟಿಫಿಕೇಟ್ ಎಲ್ಲ ಎತ್ಕೊ ಹೋಗಿ ಅಲ್ಲಿ ಕೂತ್ಕೊಳ್ಳೋದ, ಇಲ್ಲಿ ಅಂಡರ್ ಗ್ರೌಂಡಲ್ಲಿ ಸ್ಯಾಲ್ರಿ ಎಲ್ಲ ಕಡಿಮೆ ಇದೆ, ಅದೆಲ್ಲ ಚೆಕ್ ಮಾಡಬೇಕು, ಡೌನ್ವರ್ಡ್ಸೇ ಇನ್ನೂ ಚೆಕ್ ಮಾಡಿಲ್ಲ, ಡೈರೆಕ್ಟ್ ಅಲ್ಲಿ ಅಲ್ಲೇ ಇದಾರಲ್ಲ ಇನ್ನು ಅಂತ ಒಂದು ಮಾತು.
ಏನು
ಸ್ಯಾಲ್ರಿ ಎಲ್ಲ ಕಡಿಮೆ ಇದೆ, ನಮ್ಮ ಯೂತ್ಸಿಗೆ ಒಂದು ಒಳ್ಳೆ ಜಾಬ್ ಇದಿಲ್ಲ, ಜಾಬ್ ಸ್ಟೆಬಿಲಿಟಿ ಇಲ್ಲ. ಆ, ಈ ಕೆಲಸದಲ್ಲಿ ನಾನು ಉಳಿಬೇಕು ಅಂದರೆ ನನಗೆ ಅಂತ ಒಂದು ಸೊಸೈಟಿಲಿ ಇರುತ್ತೆ, ಎಕ್ಸ್ಪೆನ್ಸಸ್ ಇರುತ್ತೆ, ಲೈಫ್ ಸ್ಟೈಲೆಲ್ಲ ಇರುತ್ತೆ, ಅದಕ್ಕೆ ಆ, ನನಗೆ ಇಲ್ಲಿ ಸರಿಯಾಗಿರೋ ಆಪರ್ಚುನಿಟಿ ಇಲ್ಲ ಅಂತ ಒಂದು ಇದೆ. ಸ ಅದೆಲ್ಲ ಚೆಕ್ ಮಾಡಬೇಕಲ್ಲ, ಅದೆಲ್ಲ ಏನಕ್ಕೆ ಚೆಕ್ ಮಾಡಲ್ಲ?
ಅದು ಮಾಡ್ತಾರೆ, ಗೌರ್ಮೆಂಟ್ ಕೆಲಸ ಅದು, ನಾವು ಹೇಳಂಗೆ ಆಗ್ತದಾ? ಆಗಲ್ಲ,
ಈಗ ನೀವು ಫಾರ್ ಎಕ್ಸಾಂಪಲ್ ನೀವು ಒಬ್ಬರಿಗೆ ಅಂತ ಓದಿಸ್ತೀರಾ, ಅವ್ರು ಓದಿಸ್ಬಿಟ್ಟು ಅವ್ರಿಗೆ ನಾ ಕಷ್ಟಪಟ್ಟು ಓದಿಸ್ತೀರಾ, ಒಂದು ಐದು ಸಾವಿರ ರೂಪಾಯಿಗೆ ಸ್ಯಾಲ್ರಿಗೆ ಹೋಗ್ತಾವ್ರೆ ಅಂದರೆ ನಿಮಗೆ ಬೇಜಾರಾಗಲ್ವಾ?
ಬೇಜಾರಾಗ್ತದೆ.
ಅದೆಲ್ಲ ಚೆಕ್ ಮಾಡಬೇಕಲ್ಲ ಅದು.
ಚೆಕ್ ಮಾಡಬೇಕು ಗೌರ್ಮೆಂಟ್, ಅದೆಲ್ಲ ನೋಡಲೇಬೇಕಲ್ಲ. ಈಗ ಸಿದ್ದರಾಮಯ್ಯ ಅವರು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಹೆಂಗಸರಿಗೆ ತಿಂಗಳಿಗೆ ಎರಡು ಸಾವಿರ, ಅಕ್ಕಿ ಎಲ್ಲ ಒಳ್ಳೆ ಇದು ಮಾಡಿಕೊಟ್ಟಿದ್ದಾರೆ ಕಾಂಗ್ ಕಾಂಗ್ರೆಸ್. ಇಲ್ಲಿ ನಮ್ಮ ಇದರಲ್ಲಿ good Siddaramaiah.
ಹ್ಞೂ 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 ಹ್ಞೂ
ಕರೆಂಟ್ ಫ್ರೀ ಕೊಟ್ಟವ್ರ,
Current free free ಕೊಟ್ಟಿದ್ದಾರೆ, ಬಸ್ ಟಿಕೆಟ್ ಫ್ರೀ ಕೊಟ್ಟಿದ್ದಾರೆ.
ಬಡವ್ರ ಮಕ್ಳ ಜೀವನ ನಡೀತಾ ಐತೆ.
ಹ್ಞೂ ತಿಂಗಳಿಗೆ ಇಲ್ಲ ಅಂದ್ರೂ ಎಲೆಕ್ಟ್ರಿಕ್ದು ಅದು ಅದು ಲೆಕ್ಕ ಹಾಕಿದ್ರು ನಾಲ್ಕು ಸಾವಿರ ರೂಪಾಯಿ ಬರಂಗೆ ಆಗಿತ್ತು.
ಯಾರು ಮಾಡಿದಾರ ಅದು ಈ ಗಂಟ?
ನಾವು ಇಲ್ಲಿ ಸಿದ್ದರಾಮಯ್ಯ ಗುಡ್ಡು, ಅಲ್ಲಿ ಮೋದಿ ಗುಡ್ಡು.
ಹೌದು.
ಕಾಂಗ್ರೆಸ್ನಲ್ಲಿ ಎಪ್ಪತ್ತೈದು ವರ್ಷದಿಂದ ಎಪ್ಪತ್ತೈದು ವರ್ಷ ಅವ್ರು ಮಾಡಿದ್ರು ಮೋದಿ ಎಲ್ಲೆಲ್ಲಿ ಹೋಗಿದ್ದಾರೆ, ಯಾರು ಚೀಫ್ ಮಿನಿಸ್ಟರ್ ಹೋಗಿಲ್ಲ. ಇಂದಿರಾ ಗಾಂಧಿ ಗುಡ್ಡು. ಇಂದಿರಾ ಗಾಂಧಿ ಆದಮೇಲೆ ಬಡವ್ರದ್ದು ಲೆಕ್ಕ ಎತ್ತಿದ್ದು ಅವರೇ, ಆದಮೇಲೆ ಅದು ಮುಗೀತು.
ಓಕೆ
ಈಗ ಬಂದಿರೋದು ಬಿ ಜೆ ಪಿನೇ, ಇದ್ಮೇಲೇನು ಬಿ ಜೆ ಪಿನೇ, ಒಂದು ಐವತ್ತು ವರ್ಷ ಬಿ ಜೆ ಪಿನೇ.
ಸರ್, ಈಗ.